ಪಿಚ್ ಹೇಗೇ ಇರಲಿ, ಇವರ ಕೆಲಸ ಬಾಲನ್ನು ಸ್ಪಿನ್ ಮಾಡುವುದು, ಪರಿಸ್ಥಿತಿಯಲ್ಲಿ ಸರಿಯಾದ ಹಿಡಿತವನ್ನು ಪಡೆಯುವುದು ಮತ್ತು ಮ್ಯಾಚ್ ಅನ್ನು ಟರ್ನ್ ಮಾಡುವುದು. ಭಾರತದ tyre B K T T R one seven one ಮಾಡುವಂತೆ. ಬಿಕೆಟಿಯ T R one seven one ಟೈರ್ಗಳು ವಿಶೇಷವಾಗಿ ಕೆಸರಿನ ಗದ್ದೆಯಲ್ಲಿ ಪಡ್ಡಿಂಗಿಗಾಗಿ ಭಾರತದಲ್ಲಿ ಮೊಟ್ಟಮೊದಲ ಮತ್ತು ಅತ್ಯಾಧುನಿಕ ಟೈರ್ಗಳಾಗಿವೆ. ಇವುಗಳ ಯುನಿಕ್ ಆರ್ಕ್ ವಿಶಿಷ್ಟ ಆಕಾರಗಳ ಮಣ್ಣು ಮತ್ತು ನೀರನ್ನು ಚೆನ್ನಾಗಿ ಬೆರೆಸಲು ಸಹಾಯ ಮಾಡಿ ಮಣ್ಣನ್ನು ಫಲವತ್ತಾಗಿಸುತ್ತದೆ. ದೊಡ್ಡ ಫಿಫ್ಟಿ ಫೈವ್ ಎಂಎಂ ಲಗ್ಗಳಿಂದಾಗಿ ಆಳ ಸಿಗುತ್ತದೆ. ಇದರಿಂದ ಆಳವಿಲ್ಲದ ನೀರಿನಲ್ಲಿಯೂ ಅದ್ಭುತ ಹಿಡಿತ ಮತ್ತು ಎಳೆತವನ್ನು ಒದಗಿಸುತ್ತದೆ. ಮತ್ತು ಇದು ವಿಶೇಷ ಕಾಂಪೌಂಡ್ಗಳಿಂದ ತಯಾರಿಸಲ್ಪಟ್ಟಿದೆ. ಹಾಗಾಗಿ ಇದು ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತದೆ. ನಾನು ಭಾರತದ ಭೂಮಿಯಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿರುವ ಹಾಗೆ ಭಾರತದಲ್ಲಿ B K T T R one seven one ಅತಿ ಹೆಚ್ಚು ಮಾರಾಟವಾಗುವ ಟೈರ್ಸ್. ಮತ್ತೊಂದು ಫನ್ ಫ್ಯಾಕ್ಟ್, ನಾನು ಪವರ್ ಪ್ಲೇ ಬೌಲಿಂಗ್ನ ಪಯೋನಿಯರ್ ಇರೋ ಹಾಗೆ ಬಿಕೆಟಿ ಕೂಡ ಭತ್ತದ ಪಡಲ್ ಟೈರ್ಗಳ ಪಯನಿಯರ್ ಆಗಿದೆ.